ಶುಭಾಶಯ ಹೇಳಕ್ಕೆ ಅವಕಾಶ ಆಗ್ಬೇಕಾದ್ರೆ ನಮ್ಮ ಬೇಡಿಕೆಗಳು ಅಕಸ್ಮಾತ್ ಸಂಖ್ಯಾದಿ ಇತ್ಯರ್ಥ ಆಗಬೇಕು ಬಳಸಲು ನಿಮಗೇ ನಂಬಿಕೆ ಇಲ್ಲ ಇವತ್ತು ನಿಮ್ಮ ಮಾತಿಗೆ ಗೌರವ ಕೊಡುವ ನಂಬಿಕೆ ಇಟ್ಕೊಳ್ಳುವಂತಹ ಸಂದರ್ಭ ನೀವೇ ಕೈಯಿಂದ ಕಳ್ಕೊಂಡಿದ್ದೀನಿ ಮುಖ್ಯಮಂತ್ರಿಗಳ ಮಾತಾಡಿದ್ರೆ ಗೌರವ ಇರ್ತದ ಮುನ್ಸಿಪೋರ್ಟ್ ನಾಯಕನ ಮಾತಾಡಿ ನೀವು ಇವತ್ತು ಸಾರಿಗೆ ಬರ್ತಕ್ಕಂಥ ಆ ಗೌರವ ಉಳಿಸ್ಕೊಂಡಿಲ್ಲ ಆದ್ರಿಂದ ಐದನೇ ತಾರೀಕಿನಿಂದ ಅನಿರ್ತ ಖಂಡಿತ ಖಂಡಿತ ಮುಷ್ಕರ ವಾಪಸ್ ತಗೊಳ್ಳೋ ಪ್ರಶ್ನೆ ಇಲ್ಲ ನಾವೆಲ್ಲರೂ ಈ ಮುಷ್ಕರದ ಸಂದೇಶವನ್ನು ತಗೊಂಡೋಗಿ ನಾವು ಅಧಿಕಾರಿಗಳ ವಿನಿಕ್ತಿ ಮಾಡ್ಕೊಳ್ತೀವಿ ನಾವು ಆ ಪೆದ ಥರ ನಾವು ಹೇಳಲ್ಲ ಅಧಿಕಾರಿಗಳ ನಮ್ಮ ಇದ್ದಾರೆ ನಾವು ಅಧಿಕಾರಿಗಳಿಗೆ ವಿನಿಕ್ತಿ ಮಾಡ್ಕೊತೀವಿ ನಿಮ್ಮದೊಂದು ಸಂಘ ಇದೆ ಅದೇನು ಗೊತ್ತಿದೆಯಾ ಸತ್ತಿದೆಯಾ ನಮ್ಗೆ ಗೊತ್ತಿಲ್ಲ ಬ್ಯಾಂಕಲ್ಲಿ ಇನ್ಶೂರೆನ್ಸಲ್ಲಿ ಅಧಿಕಾರಿಗಳು ನೌಕರರು ಇಟ್ಟು ಸೇರಿ ನರೇಂದ್ರ ಮೋದಿ ಸರ್ಕಾರ ನಿನ್ನೆ ವಿರುದ್ಧ ಹೋರಾಟ ಮಾಡ್ತಾರೆ ಮೊನ್ನೆ ನಡೆದಂಥ ಜುಲೈ ಒಂಬತ್ತನೇ ತಾರೀಕು ನಡೆದಂಥ ರಾಷ್ಟ್ರೀಯ ನೌಕರರಲ್ಲೂ ಇನ್ಶೂರೆನ್ಸ್ ಕ್ಷೇತ್ರದಲ್ಲಿ ಬ್ಯಾಂಕ್ ಕ್ಷೇತ್ರದಲ್ಲಿ ಡಿಫೆನ್ಸ್ ಪಿ ಎಂ ಟಿ ಬಿ ಎಸ್ ಎನ್ ಎಲ್ ಎಲ್ಲದರಲ್ಲೂ ಅಧಿಕಾರಿಗಳು ಸಹ ನಾಲ್ಕಿಸ್ತಾರೆ ಈ ಬಾರಿ ಮುಷ್ಕರ ನೀವು ನಮಗೆ ಬೆಂಬಲ ಕೊಡಿ ಅಂತ ಹೇಳಿ ನಾವು ಅಧಿಕಾರಿಗಳನ್ನ ನಾವು ವಿನಂತಿ ಮಾಡಿಕೊಡ್ತೀನಿ ನಮ್ಮ ಕೈಗೇ ಯಾವೇ ಇರೋದು ಇವತ್ತು ಹಬ್ಬ ಆಯ್ತು ಅಂದ್ರೆ ಹೆಚ್ಚುವರಿ ಬಸ್ ಸ್ಟ್ಯಾಂಡ್ ಅಲ್ಲಿ ರಸ್ತೆ ಅದರಿಂದ ನಾನು ಇವತ್ತು ವರ್ಷ ಆಯ್ತು ಅಂದ್ರೆ ನಮಗೂ ನಿಮಗೂ ಅಷ್ಟೇ ಕಳೆದವಾಗಿ ಸರ್ ಆಗೋದ್ರಿ ಮಾಡಿದ್ರಿ ಅವರು ನಿಂತು ಮಣ್ಣಕರ ಬಗ್ಗೆ ಇವತ್ತು ಈ ಒಂದು ಹೋರಾಟ ತಾವು ಗಲ್ಲಾ ಕೊಡಿ ಅಂತ ಹೇಳಿ ನಮ್ಮ ಜಂಟಿ ಕ್ರಿಯಾ ಸಮಿತಿಯ ಪರವಾಗಿ ಅಧಿಕಾರಿಗಳನ್ನ ವಿನಂತಿ ಬೇರೆ ಹಲವಾರು ಸಭೆ ಸಂಸ್ಥೆಗಳಿದ್ದಾವೆ ಅವೆಲ್ಲರೂ ಕೂಡ ನಾವು ವಿನಂತಿ ಮಾಡಿಕೊಳ್ತೀವಿ ಇದು ಸಾರಿಗೆ ನೌಕರರ ಅಳಿಯೋಮಾನದ ಪ್ರಶ್ನೆ ಸ್ವಾಭಿಮಾನದ ಪ್ರಶ್ನೆ ರಾಜ್ಯ ಸರ್ಕಾರ ಮುಷ್ಕರ ಇದೆ ಮನಸ್ಥಿತಿ ಇಲ್ಲ ಸರ್ಕಾರಿ ನೌಕರರು ಕೂಡ ಎಂತ ತುಂಬ ಮುಷ್ಕರ ಮಾಡೋದು ಆಮೇಲೆ ಅವರಿಗೆ ಇಂಟು ಫೈನಲ್ ಸೆಟಲ್ಮಿಟ್ ಮಾಡಲು ಏಳುವರೆ ರೂಪಾಯಿ ಅನುಷ್ಠಾನ ಮಾಡಿ ಇಪ್ಪತ್ತೇಳುವರೆ ಪರ್ಸೆಂಟ್ ಘೋಷಣೆ ಮಾಡಿ ಸರ್ ನಮಗೆ ಒಂದು ಒಂದು ಇಪ್ಪತ್ತರಿಂದ ಅರಿಯರ್ಸಿಲ್ಲ ಒಂದು ಮೂರು ಇಪ್ಪತ್ತೆರಡು ಮುಂದಿನ ಒತ್ಕೊಂಡ್ರೆ ಅಧಿಕಾರಿಗಳು ನಮ್ಮ ಜೊತೆ ಹಂಗೆ ಒಂದು ಇಪ್ಪತ್ತು ಜನ ಇದೆ ಇಪ್ಪತ್ತು ಜನ ಇದೆ ಈ ಮುಸ್ಕರ ಮಂತ್ರಿ ಎಷ್ಟು ಮುಖ್ಯ ಅಧಿಕಾರಿಗಳು ಕೇಳ ದಯವಿಟ್ಟು ಈ ಒಂದು ಮುಸ್ಕರಕ್ಕೆ

ನಮ್ಮ ನ್ಯಾಯ ಬೇಡಿಕೆಗಳಿಗೆ ನಾವು ಮಾಡ್ತಾ ಇರುವಂತ ಹೋರಾಟ ನ್ಯಾಯಸಂಘತವಾಗಿದೆ ತಾಳ್ಮೆಯಿಂದ ಕಾದಿ ಈಗ ಈ ಬೇಡಿಕೆ ಈಡೇರಲಿಲ್ಲ ಅಂದ್ರೆ ಸರ್ಕಾರ ನಮ್ಮ ತಾಯಿಯಿಂದ ಪರ್ಮನೆಂಟ್ ಆಗಿ ಚರ್ಚೆಗೆ ಕಾರಣ ಅದರಿಂದ ನಮಗೆ ಏನೇ ಕಾರಣಕ್ಕೆ ಈ ಬಲಾರಿಗೆ ಆಸ್ಪದ ಕೊಡಬಾರ್ದು ಸಂಪೂರ್ಣವಾಗಿ ಯಶಸ್ ಮಾಡಿ ಒಂದೇ ಒಂದು ಬಸ್ಸು ಹೊತ್ತು ಆ ಕಡೆ ಬರಲಾರ್ದಂಗೆ ಎಲ್ಲ ನೌಕರರು ಕೂಡ ಈ ಒಂದು ಮುಸ್ತರತೆ ತೊಡಗಬೇಕು ಹಲವಾರು ಅಪಸರಗಳಿಗೆ ಅಧಿಕಾರಿಗಳು ಭಾಗವಹಿಸಲ್ಲ ಅಂತ ಹೇಳಿ ಕೆಲವರು ಮಾತನಾಡ್ತಾರೆ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡಿಕೊಳ್ಳೋಣ ಅವರಿಗೂ ಕೂಡ ಈ ಒಂದು ಹೋರಾಟದಲ್ಲಿ ಈ ಬಾರಿ ತೊಡಗಿಸೋಣ ರಂಜಾನದಂಥ ಒಬ್ಬರು ಕವಿ ಇದ್ದಾರೆ ಅವ್ರು ಹೇಳ್ತಾರೆ ನಮ್ಮ ಹೋರಾಟ ಎಷ್ಟು ಪವರ್ಫುಲ್ ಅಂದರೆ ನಮ್ಮ ಸರ್ ನಮ್ಮ ಒಂದು ವ್ಯವಸ್ಥೆ ಬಂದರೆ ಕುಡಿಯೋ ಜನರ ವ್ಯವಸ್ಥೆ ಬಂದರೆ ಒಂದು ತಿಂ ಬಾಯಲ್ಲಿ ಗುಬ್ಬಚ್ಚಿ ಗೂರ್ ಕಟ್ಟುತ್ತೇವೆ ನಮ್ಮ ಸರ್ಕಾರ ಬಂದರೆ ಕುಡಿಯೋ ಸರ್ಕಾರ ಬಂದರೆ ಪೊಲೀಸರನ್ನು ಮ್ಯಾಜಿಸ್ಟ್ರೇಟ್ರನ್ನು ಮನಸ್ಸಿನ ಮಾಡ್ತೀವಿ ಗುರಿತ ಹಾಗೆ ಈ ನಮ್ಮ ಹೋರಾಟ ಅಧಿಕಾರಿಗಳನ್ನು ಕೂಡ ಈ ಹೋರಾಟದಲ್ಲಿ ತೊಡಗಿಸಿ ಅವರನ್ನು ಕೂಡ ಹೋರಾಟವನ್ನಾಗಿ ಮಾಡುತ್ತೆ ಅನ್ನುವಂಥ ನಂಬಿಕೆ ನಮಗಿದೆ ಆದ್ದರಿಂದ ಆ ನಮಗೆ ಹೋರಾಟ ಗಮನ ಕೊಡಲಿ ಅಂತ ಹೇಳಿ ನಾವು ಅವರಿಗೆ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ಈ ವೇದಿಕೆ ಮೂಲಕ ಈ ಹೋರಾಟ ಖಂಡಿತವಾಗಲೂ ಯಶಸ್ವಿ ಆಗುತ್ತೆ ಸರ್ಕಾರ ಬುದ್ಧಿ ಕರಿದೇರ ಇದ್ರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಮಹಿಳೆ ಅವರಿಗೆ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನನಗೆ ನಮ್ಮ ಕ್ರಿಯಾ ಹೇಳ್ತೀನಿ ಕ್ರಿಯಾ ಹೋರಾಟಕ್ಕೆ यसां तोड़ी हूंदो काग्रेस सरकार साल बेड़ेस्ट मुश्कर मुश्कर